ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಹೋರಾಟ, ರೈತರಿಗಾಗಿ ಹೋರಾಟ, ರೈತರಿಗಾಗಿ ಹೋರಾಟ. ಈಗ karnataka ರಾಜ್ಯದಲ್ಲಿ ಪ್ರತಿ ಜಿಲ್ಲೆ ಜಿಲ್ಲೆ ಹೋಲಿಸಿದ್ರೆ ಸರಾಸರಿ 1,65,000 ಮೆಟ್ರಿಕ್ ಟನ್ ಶಾರ್ಟೇಜ್ ಇದೆ. ಕೇಂದ್ರ ಸರ್ಕಾರಕ್ಕೆ, ರಸಗೊಬ್ಬರ ಪೂರೈಸುವಲ್ಲಿ ವಿಫಲವಾಗಿರುವ ಕೇಂದ್ರ ಸರ್ಕಾರಕ್ಕೆ.
ಕೇಂದ್ರ ಸರ್ಕಾರವು ಅಧಿಕಾರಕ್ಕೆ ಬಂದಾಗಿನಿಂದಲೂ ಅಚ್ಚೇ ದಿನ್ ಆಯೇಗಾ ಎಂದು ಹೇಳಿಕೊಂಡೇ ಬಿಜೆಪಿ ಪಕ್ಷವು ಆರಂಭದಿಂದಲೂ ಜನಸಾಮಾನ್ಯರ ಮೇಲೆ ಬರೆ ಎಳೆಯುತ್ತಾ ಬಂದಿದೆ. ಇದೀಗ ರೈತರ ರಾಸಾಯನಿಕ ಗೊಬ್ಬರಗಳ ಬೆಲೆಯನ್ನು ಏರಿಸಿರುವುದನ್ನು ಖಂಡಿಸಿ Sandur ವಿಧಾನಸಭಾ ಕ್ಷೇತ್ರದ Yuva Congress ಸಮಿತಿಯು ಪಟ್ಟಣದ ಎಪಿಎಂಸಿ ಮೈದಾನದಿಂದ ಪ್ರಾರಂಭಿಸಿ ವಿಜಯವೃತ್ತ ಮಾರ್ಗವಾಗಿ ತಾಲೂಕು ದಂಡಾಧಿಕಾರಿಗಳ ಕಚೇರಿವರೆಗೆ ಎತ್ತಿನ ಬಂಡಿಗಳ ಮೂಲಕ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡು ಈ ಸಮಸ್ಯೆಯನ್ನು ಪರಿಹರಿಸುವಂತೆ ಸಹಕರಿಸಬೇಕು ಎಂದು ಉಪ ತಹಶೀಲ್ದಾರರಾದ ಸುಮಾ ಅರಮನೆ ಇವರಿಗೆ ಮನವಿ ಪತ್ರ ಸಲ್ಲಿಸಿದರು. ನಂತರ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಬಳ್ಳಾರಿ Yuva Congress ಸಮಿತಿ ಅಧ್ಯಕ್ಷ ಮಂಜುನಾಥ್ ಎನ್ಕೆಎಸ್ ಮಾತನಾಡಿ, ರೈತ ದೇಶದ ಬೆನ್ನೆಲುಬು, ಆದರೆ ರೈತನ ಸಹಕಾರಕ್ಕೆ ಸರ್ಕಾರ ಕೈ ಜೋಡಿಸುತ್ತಿಲ್ಲ. ಈ ಹಿಂದೆ 11,17,000 ಮೆಟ್ರಿಕ್ ಟನ್ ಬೇಡಿಕೆಯ ಪ್ರಸ್ತಾವನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರಕ್ಕೆ ಬೇಡಿಕೆ ಇಟ್ಟಿದ್ದು, ಪೂರ್ಣ ಪ್ರಮಾಣದ ರಸಗೊಬ್ಬರ ಪೂರೈಕೆ ಮಾಡುವಲ್ಲಿ ಕೇಂದ್ರ ಸರ್ಕಾರ ಮಾಡುತ್ತಿಲ್ಲ. karnataka ಕ್ಕೆ 1,30,000 ಮೆಟ್ರಿಕ್ ಟನ್ ರಸಗೊಬ್ಬರ ಪೂರೈಸುವಲ್ಲಿ ಕೇಂದ್ರ ಸರ್ಕಾರ ವಿಫಲಗೊಂಡಿದೆ. ಯಾವ ಕ್ಷೇತ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ ಆ ಭಾಗದಲ್ಲಿ ಅವಶ್ಯಕ್ಕಿಂತ ಹೆಚ್ಚು ರಸಗೊಬ್ಬರ ಸರಬರಾಜು ಮಾಡುತ್ತಿದೆ. ಆದರೆ ನಮ್ಮ karnataka ಸರ್ಕಾರಕ್ಕೆ ಮಾತ್ರ ಹಿಂದೇಟು ಹಾಕುತ್ತಿದೆ ಎಂದು ರೈತರ ಪರವಾಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಕೇಂದ್ರ ಸರ್ಕಾರಕ್ಕೆ, ರಸಗೊಬ್ಬರ ಪೂರೈಸುವಲ್ಲಿ ವಿಫಲವಾಗಿರುವ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಬಡವರ ವಿರೋಧಿ ಕೇಂದ್ರ ಸರ್ಕಾರಕ್ಕೆ,
ಸಂಡೂರಿನಲ್ಲಿ ಬೃಹತ್ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡ್ಕೊಂಡಿದ್ದೀವಿ. ಪ್ರತಿಭಟನೆ.
ನಮಸ್ಕಾರ. ಇವತ್ತು ಕೇಂದ್ರ ಸರ್ಕಾರ ಏನು ಇವತ್ತು ರೈತರಿಗೆ ಅನ್ಯಾಯ ಮಾಡ್ತಾ ಇದೆ, ಅದನ್ನ ನಾವು ನೋಡ್ತಾ ಸುಮ್ಮನಿರ್ಲಾರ್ದೆ ಒಂದು Yuva Congress ವತಿಯಿಂದ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆ ಸಾರಾಂಶ ಮತ್ತು ಉದ್ದೇಶ ಏನಪ್ಪಾ ಅಂದ್ರೆ, ಇವತ್ತು ಕೇಂದ್ರ ಸರ್ಕಾರದಲ್ಲಿ ಆಗ್ತಕ್ಕಂಥ ರೈತರಿಗೆ ಆಗ್ತಕ್ಕಂಥ ಅನ್ಯಾಯವನ್ನು ಪ್ರಶ್ನಿಸಿ ಇವತ್ತು ನಾವು Yuva Congress ವತಿಯಿಂದ ಒಂದು ಪ್ರತಿಭಟನೆ ಮಾಡಿದೀವಿ. ಏನಪ್ಪಾ ಅಂತಂದು ಹೇಳಿದ್ರೆ, ಸರಿಯಾದ ಸಮಯದಲ್ಲಿ ರಸಗೊಬ್ಬರ ಪೂರೈಕೆ ಆಗದೇ ಇರೋದು ಮೊದಲನೇ ಕಾರಣ. ಆದ್ರೆ ಮತ್ತೆ ಸರಿಯಾದ ಸಮಯದಲ್ಲಿ ಪೂರೈಕೆ ಆಗದೇ ಇರೋದು ಒಂದು ವಿಷಯ. ಇನ್ನೊಂದು ವಿಷಯ ಕೊರತೆ, ರಸಗೊಬ್ಬರಗಳ ಕೊರತೆ. ನಾನು ಇವತ್ತು ಬಂಡಿಗಳು ತಗೊಂಬಂದ ಉದ್ದೇಶ ಏನಪ್ಪಾ ಅಂದ್ರೆ, ನಾನು ಬಳ್ಳಾರಿ ಜಿಲ್ಲೆ Yuva Congress ಅಧ್ಯಕ್ಷ ಆದಾಗ್ಲಿಂದ ಪ್ರತಿ ಹಳ್ಳಿ ಹಳ್ಳಿಗೂ ಸುತ್ತಾಡಿವಿ, ಪ್ರತಿ ಪ್ರತಿ ಹಳ್ಳಿ ಹಳ್ಳಿ ಜಿಲ್ಲೆ ತಾಲೂಕುವಾರು ಅಡ್ಡಾಡಿವಿ. ಇವತ್ತು ರೈತರುಗಳು ಬಂಡಿಗಳು ತಗೊಂಡ್ಬರ್ತಾರೆ ಗೊಬ್ಬರ ತಗೊಂಡು ಹೋಗಕ, ಖಾಲಿ ಬಂಡಿಲಿ ಹೋಗ್ತಾರೆ. ಅದಕ್ಕೆ ನಾವು ಖಾಲಿ ಬಂಡಿ ಪ್ರದರ್ಶನ ಮಾಡಿದ್ವಿ ಇವತ್ತು. ಇವತ್ತೇನಾಗಿದೆ, ಕೇಂದ್ರ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಪ್ರಸ್ತಾವನೆ ಕೊಟ್ಟರು, 11,17,000 ಮೆಟ್ರಿಕ್ ಟನ್ ಅಷ್ಟು ನಮ್ಮ karnataka ರಾಜ್ಯಕ್ಕೆ ಒಂದು ರಸಗೊಬ್ಬರಗಳ ಅವಶ್ಯಕತೆ ಇದೆ, ದಯಮಾಡಿ ಪರಿಶೀಲಿಸಿಕೊಡ್ರಿ ಅಂತಂದು ಹೇಳಿ ಅವರು ಒಂದು ಹಿಂಬರ ಕೊಟ್ಟರು. ಈಗ ಏಪ್ರಿಲ್, ಮೇ, ಜೂನ್, ಜುಲೈ 4 ತಿಂಗಳಿಗೆ ನಿಮ್ಗೆ ಎಷ್ಟು ರಸಗೊಬ್ಬರಗಳ ಅವಶ್ಯಕತೆ ಇದೆ ಒಂದು ಕಮಿಟಿ ನಿಯೋಗವನ್ನು ಮಾಡಿ ನನಗೆ ಕೊಡ್ರಿ ಅಂತ ಹೇಳಿ ಮಾನ್ಯ ಕೇಂದ್ರ ಸರ್ಕಾರ ಸಚಿವರಾದಂತಹ JP Nadda ಅವರು ಒಂದು ಮನವಿಯನ್ನು ಕೊಡ್ತಾರೆ ಲಿಖಿತ ರೂಪದಲ್ಲಿ. ಮಾನ್ಯ karnataka ರಾಜ್ಯದ ಕೃಷಿ ಸಚಿವರಾದಂಥ ಚಲುವರಾಯ ಸ್ವಾಮಿ ಅವರು ಕೂಡ ಒಂದು ನಿಯೋಗವನ್ನು ಮಾಡಿ ಆ ನಿಯೋಗದ ಮುಖಾಂತರ ನಮ್ಮ karnataka ಕ್ಕೆ 6,86,000 ಮೆಟ್ರಿಕ್ ಟನ್ ಅಷ್ಟು ಅವಶ್ಯಕತೆ, ಯೂರಿಯಾ ರಸಗೊಬ್ಬರಗಳ ಅವಶ್ಯಕತೆ ಇದೆ, ನಮಗೆ ಪೂರೈಕೆ ಮಾಡಿಕೊಡ್ರಿ ಅಂತ ಹೇಳಿ ಒಂದು ನಿಯೋಗದ ಒಂದು ಸಮಗ್ರ ಮಾಹಿತಿಗೆ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡ್ತಾರೆ. ಅದನ್ನ 5,35,000 ಮೆಟ್ರಿಕ್ ಟನ್ ಅಷ್ಟು ಮಾತ್ರ ನಮ್ಮ karnataka ಕ್ಕೆ ಪೂರೈಕೆ ಆಗಿದೆ. ಇನ್ನು 1,30,000 ಮೆಟ್ರಿಕ್ ಟನ್ ಅಷ್ಟು ಕೊರತೆ ಇದೆ. ಈ ಕೊರತೆಯಿಂದಾಗಿ ಯಾರಿಗೂ ಅನ್ಯಾಯ ಆಗ್ತಿಲ್ಲ, ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಸೊ ರೈತರಿಗೆ ಅನ್ಯಾಯ ಮಾಡ್ದಂಗೆ ಈ ಕೂಡಲೇ ಕೇಂದ್ರ ಸರ್ಕಾರ, ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳು ಮಧ್ಯೆ ಪ್ರವೇಶ ಮಾಡಿ ರೈತರ ವಿಚಾರದಲ್ಲಿ ರಾಜಕೀಯ ಮಾಡದೆ ಇಮಿಡಿಯೇಟ್ ಆಗಿ ಕೇಂದ್ರ ಸರ್ಕಾರದವರು ಎಚ್ಚೆತ್ಕೊಂಡು ಇವತ್ತು ರಸಗೊಬ್ಬರಗಳನ್ನು ಕೊಡಬೇಕು. ಇಲ್ಲ ಹೋದಲ್ಲಿ ನಾವು ಸಂಸತ್ ಭವನ ಮತ್ತು ಮುತ್ತಿಗೆ ಹಾಕೋದಂತ ಗ್ಯಾರಂಟಿ Yuva Congress ವತಿಯಿಂದ.
ಈಗ ವಿರೋಧ ಪಕ್ಷ ಬಿಜೆಪಿ ನಾಯಕರು, ವಿರೋಧ ಪಕ್ಷದ ನಾಯಕರು ರಸಗೊಬ್ಬರವನ್ನು ಯೂರಿಯಾ ಎಲ್ಲಿ ಬೇಕಾದಲ್ಲಿ ಸ್ಟಾಕ್ ಆಗಿದೆ, ಅದನ್ನು ಸರಿಯಾಗಿ ಲೆಕ್ಕಪತ್ರ ಕೊಡ್ತಾ ಇಲ್ಲ ಅಂತಕ್ಕಂಥದ್ದನ್ನು ಮಾತನ್ನು ಹೇಳ್ತಾರೆ.
ಹೌದು, ನಾನು ನೋಡಿದೆ. ಈಗ ಕೇಂದ್ರ ಸರ್ಕಾರದ ಏನು ಕೆಲಸ, ರಾಜ್ಯ ಸರ್ಕಾರದ ಏನು ಕೆಲಸ ಅಂತ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಕೇಂದ್ರ ಸರ್ಕಾರದ ರಸಗೊಬ್ಬರಗಳ ಕೊರತೆ ಒಂದು ಉತ್ಪನ್ನಗಳ ಒಂದು ಮೇಲುಸ್ತುವಾರಿ ಕೇಂದ್ರ ಸರ್ಕಾರಕ್ಕಿದೆ. ಈ ಕೇಂದ್ರ ಸರ್ಕಾರದಲ್ಲಿ ಅದು ಏನು ಕಡಿಮೆ ಆಗ್ತದೆ, ಜಾಸ್ತಿ ಆಗ್ತಾ ಇದೆ ಅಂತಂದು ಹೇಳ್ಬಿಟ್ಟು ನೋಡಿ ಆಮದು ಮಾಡ್ಕೋಬೇಕು. ಆಮದು ಮಾಡ್ಕೊಂತ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ. ಇವತ್ತು ಸರಿಯಾದ ನಮ್ಮ ಬಿಜೆಪಿ ಸ್ನೇಹಿತರು ಕೂಡ ಮೊನ್ನೆ ನಾನು ನೋಡಿದೆ, ಸಿರುಗುಪ್ಪದಲ್ಲಿ ಒಂದು ಪ್ರತಿಭಟನೆ ಮಾಡಿದ್ರು. ಅವ್ರಿಗೆ ಮಾಹಿತಿ ಕೊರತೆ ಇದೆ ಅನಿಸುತ್ತೆ. ಯಾಕಂದ್ರೆ ಇವತ್ತು ರಾಜ್ಯ ಸರ್ಕಾರದ್ದು ಏನ್ ಪಾತ್ರ ಅಂದ್ರೆ ಕೇಂದ್ರದಿಂದ ಬಂದಿರತಕ್ಕಂತ ಒಂದು ರಸಗೊಬ್ಬರಗಳನ್ನು ಯಾವ ಜಿಲ್ಲಾ ಮಟ್ಟದಲ್ಲಿ ಯಾವ ಕೇಂದ್ರಗಳಿಗೆ ಯಾವ ಅಂಗಡಿಗಳಿಗೆ ಏನೇನು ಕೊಡಬೇಕು ಅನ್ನೋದು ಒಂದು ಮಾತ್ರ ಕೊಡತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತದೆ. ರಾಜ್ಯ ಸರ್ಕಾರದ ಕೆಲಸ ಅವರಿಗೆ ಹೋಗಿ ನಮಗೆ ಇಷ್ಟು ಅವಶ್ಯಕತೆ ಇದೆ, ರೈತರಿಗೆ ಅನ್ಯಾಯ ಆಗ್ತದೆ, ಇಷ್ಟು ಕೊಡಿ ಅಂತ ಕೇಳುವಂತ ಕೆಲಸ ರಾಜ್ಯ ಸರ್ಕಾರ ಮಾಡ್ತದೆ. ಅದನ್ನ ಪೂರೈಸ್ತಕ್ಕಂಥ ಕೆಲಸ మన ಕೇಂದ್ರ ಸರ್ಕಾರ ಮಾಡಬೇಕು. ಆದ್ರೆ ಕೇಂದ್ರ ಸರ್ಕಾರ ಪೂರೈಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ ಅಂತ ಹೇಳಿ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ.
ಎಲ್ಲೆಲ್ಲಿ ಬಿಜೆಪಿ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರಗಳಿದ್ದಾವೋ ಅಲ್ಲಿ ಮಾತ್ರ ಪೂರೈಕೆ ಸರಿಯಾಗ್ತದೆ.
ಹೌದು, ಈಗ ಒಂದು ಉದಾಹರಣೆ ನೀವು ಕೇಳಿದ್ರಿ, ಒಂದು ಉದಾಹರಣೆ UP ಅಲ್ಲಿ ಡಬಲ್ ಇಂಜಿನ್ ಸರ್ಕಾರ ಇದೆ.
ಕೇಂದ್ರ ರಾಜ್ಯ
ಅಲ್ಲಿ ನೋಡಿ ಅವಶ್ಯಕತೆಗಿಂತ 11% ಜಾಸ್ತಿ ಕೊಟ್ಟಿದ್ದಾರೆ. ಅವಶ್ಯಕತೆ ಮೀರಿ 11% ಜಾಸ್ತಿ ಕೊಟ್ಟರೆ ಏನ್ ಮಾಡ್ಬೇಕು ಅವರು? ವೇಸ್ಟಾ? ಆಮೇಲೆ ರಾಜಸ್ಥಾನದಲ್ಲಿ ಅವಶ್ಯಕತೆ ಮೀರಿ 5.5% ಜಾಸ್ತಿ ಕೊಟ್ಟಿದ್ದಾರೆ. karnataka ಕ್ಕೆ ಅನ್ಯಾಯ ಆಗಿದೆ. 1,30,000 ಮೆಟ್ರಿಕ್ ಟನ್ ಅಷ್ಟು ಈಗ karnataka ಕ್ಕೆ ಅತ್ಯವಶ್ಯಕತೆ ಇದೆ, ಈ ಅರ್ಜೆಂಟ್ ಬೇಕಾಗಿದೆ. ನೀನು ಈಗ ಕೊಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಅವರು ಬಿತ್ತನೆ ಮಾಡಿದ ಬೀಜ ಗೊಬ್ಬರಗಳು ವೇಸ್ಟ್ ಆಗ್ತವೆ, ಬೆಳೆ ಸರಿಯಾದ ರೀತಿಯಿಂದ ಬೆಳೆ ಬರಂಗಿಲ್ಲ. ಮುಂದಿನ ದಿನಗಳಲ್ಲಿ ಆ ಬೆಳೆ ವೇಸ್ಟ್ ಆಗ್ತದೆ. ಅದಕ್ಕೆ ನಾನು ಈ ಮೂಲಕ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಪ್ರತಿ ರೈತರಿಗೆ ಪ್ರತಿ ಒಂದು ಎಕರೆಗೆ 10,000 ರೂಪಾಯಿದಷ್ಟು ಸಹಾಯಧನ ಕೊಡಬೇಕು. ಯಾಕಂದ್ರೆ ಈಗ ಅವಶ್ಯಕತೆ ಮೀರಿ ಗೊಬ್ಬರಗಳ ಪೂರೈಕೆ ಆದಾಗ ಬೆಳೆಗಳು ಸರಿಯಾಗಿ ಬೆಳೆಗಳು ಬರೋದಿಲ್ಲ, ಆ ಬೆಳೆಗಳಿಗೆ ಕುಂಠಿತ ಆಗ್ತವೆ.
ಈ ಸಂದರ್ಭದಲ್ಲಿ ವಿಧಾನಸಭಾ ಕ್ಷೇತ್ರದ Yuva Congress ಅಧ್ಯಕ್ಷ ಬಸವರಾಜ್ ಬ್ರೂಸ್ಲಿ, Sandur ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರುದ್ರಗೌಡ, ಬಳ್ಳಾರಿ ಗ್ರಾಮೀಣ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಶ್ರೀಮತಿ ಆಶಾಲತಾ ಸೋಮಪ್ಪ, ತೋರಣಗಲ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮದರ್ ಬಾಷಾ, ಉಪಾಧ್ಯಕ್ಷ ಮಹೇಂದ್ರ ಕುಮಾರ್, ವಿನೋದ್ ಕುಮಾರ್, ನಾಸೀರ್, ಪುರಸಭೆ ಅಧ್ಯಕ್ಷ ಸಿರಾಜ್ ಹುಸೇನ್, ಮಾಜಿ ಅಧ್ಯಕ್ಷ ಎಲ್ಎಚ್ ಶಿವಕುಮಾರ್, ಪುರಸಭೆ ಸದಸ್ಯರಾದ ಸಂತೋಷ್, ಸುರೇಶ್, ಹನುಮೇಶ್ ಮತ್ತಿತರರು ಭಾಗವಹಿಸಿದ್ದರು. ವರದಿಗಾರರು ರಾಜು ಪಳ್ಳೇಕರ್, A2Z TV, Sandur taluk. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.